ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.
ಆಡೋಣವಾ ಅದು?
ಇಂದಿನ ಈ ವಿಡಿಯೋದಲ್ಲಿ ಯಾವ ರೀತಿಯಲ್ಲಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಹನ್ನೆರಡು ಗಂಟೆಯ ಒಳಗೆ ಯಾವುದೇ ಕಷ್ಟವಿಲ್ಲದೆ ಸರಳ ಯಂತ್ರದ ಮೂಲಕ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ.
ಯಾವುದು? ಹಾ, ಇದು
ಈ ವಶೀಕರಣವನ್ನು ಯಾವುದೇ ಕಾರಣಕ್ಕೂ ಕೆಟ್ಟದ್ದಕ್ಕೆ ಉಪಯೋಗಿಸಿಕೊಳ್ಳಬೇಡಿ. ವಶೀಕರಣ ಕೆಟ್ಟದ್ದಲ್ಲ, ಆದರೆ ಅದನ್ನು ಒಳ್ಳೆಯದಕ್ಕೆ ಉಪಯೋಗಿಸಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೂ ಹೀಗೆ ಮಾಡೋದ್ರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ಹಾಗೂ ನಿಮ್ಮನ್ನ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ಕಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ ಮುಕ್ತವಾಗಿ ಮಾತಾಡಿ.
ಫೋಟೋ ಕೊಡುವ. ಅಂದ್ರೆ ರೆಗ್ಯುಲರ್ ಅಂತ ಏನಿಲ್ಲ.
ನಿಮ್ಮ ಯಾವುದೇ ಸಮಸ್ಯೆ ಇರಲಿ ಶತಸಿದ್ಧ ಪರಿಹಾರ ಮಾಡಿಕೊಡಲಾಗ್ತದೆ.
ಅಂದ್ರೆ ಅದಕ್ಕೆ ಮತ್ತೆ ಇದ್ರಲ್ಲಿ
ಹಾಗಾದರೆ ಬನ್ನಿ ಇಂದಿನ ಈ ವಿಡಿಯೋವನ್ನು ಪ್ರಾರಂಭಿಸೋಣ.
ಸಿಗುತ್ತೆ.
ಹಾಗೆ ಈ ವಿಡಿಯೋಗೆ, ಈ ಯಂತ್ರದಕ್ಕೆ, ಈ ಮಂತ್ರಕ್ಕೆ ಯಾವ ಯಾವ ವಸ್ತುಗಳು ಬೇಕಾಗುತ್ತೆ ಅಂತ ನೋಡೋದಾದರೆ ಒಂದು ಮಾರ್ಕರ್, ಒಂದು ಬಿಳಿಯ ಹಾಳೆ, ಹಾಗೆ ಮೂರು ಲವಂಗದ ಕಣಗಳು.
ಹ್ಞೂ, ಹೌದು.
ಮೂರು ಲವಂಗ. ನಾವು ಅಡುಗೆಯಲ್ಲಿ ಯಾವ ಲವಂಗ ನಾವು ಅಡುಗೆಯಲ್ಲಿ ಯಾವ ಲವಂಗವನ್ನು ಬಳಸುತ್ತೇವೋ ಅದೇ ಈ ಲವಂಗ. ಮೂರು ಲವಂಗಗಳನ್ನು ಉಪಯೋಗಿಸ್ಕೊಳ್ಬೇಕಾಗ್ತದೆ. ಮೊದಲಿಗೆ ಒಂದು ಬಿಳಿಯ ಹಾಳೆಯಲ್ಲಿ ಈ ರೀತಿ ಬರೆದುಕೊಳ್ಬೇಕು.
ಫಿಫ್ಟಿ ಸಿಕ್ಸೇ ಬರುತ್ತೆ. ಟೂ ಫಿಫ್ಟಿ ಸಿಕ್ಸ್ ಬರುತ್ತೆ.
ಹೀಗೆ ಚೌಕಾಕಾರ ಬರೆದುಕೊಂಡು ನಂತರ ನಾಲ್ಕು ಮೂಲೆಯಲ್ಲೂ ಕೂಡ ಸ್ವಸ್ತಿಕ್ ಆಕಾರವನ್ನು ಬರೆದುಕೊಳ್ಬೇಕು. ಈ ರೀತಿ ಸ್ವಸ್ತಿಕ್ ಆಕಾರವನ್ನು ಬರೆದುಕೊಳ್ಬೇಕು ವೀಕ್ಷಕರೇ. ಸ್ವಸ್ತಿಕ್ ಆಕಾರವನ್ನು ಬರೆದ ನಂತರ ಇಲ್ಲಿ ನೀವು ಯಾವ ಸ್ತ್ರೀಯನ್ನ ವಶೀಕರಣ ಮಾಡಬೇಕು ಅಂತ ಇರ್ತೀರೋ ಅವರ ಹೆಸರು ಮೇಲೆ, ಪ್ಲಸ್ ನಿಮ್ಮ ಹೆಸರು, ಈ ರೀತಿಯಾಗಿ ಬರೆದುಕೊಳ್ಬೇಕು. ಮೇಲೆ ಸ್ತ್ರೀಯ ಹೆಸರು, ಕೆಳಗೆ ಪುರುಷನ ಹೆಸರು. ಸ್ತ್ರೀ ವಶೀಕರಣ ಮಾಡಬೇಕಾದ್ರೆ ಸ್ತ್ರೀಯ ಹೆಸರು ಮೇಲೆ, ಒನ್ ಮೋರ್ ಸ್ತ್ರೀಯ
ಹ್ಞೂ, ಮಾಡೋಣ. ಸ್ವಲ್ಪ ಡಿಫಿಕಲ್ಟ್ ಇದ್ದಂಗಿದೆ.
ಒನ್ ಮೋರ್ ಸ್ತ್ರೀ ವಶೀಕರಣ ಮಾಡಬೇಕಾದ್ರೆ ಸ್ತ್ರೀಯ ಹೆಸರು ಮೇಲೆ, ಪುರುಷ ವಶೀಕರಣ ಮಾಡಬೇಕಾದ್ರೆ ಪುರುಷನ ಹೆಸರು ಮೇಲೆ. ಹಾಗೆ ಬರೆದ ನಂತರ ಮೇಲೆ ಹದಿನೇಳು,
ಅಂದ್ರೆ ಫೋರ್ ಮೆಂಬರ್ಸ್ ಇದೆ ಅಲ್ವಾ?
ಇಲ್ಲಿ ಐವತ್ತೆಂಟು,
ಯಾವುದು?
ಇಲ್ಲಿ ಮೂವತ್ತ ಒಂದು ಹಾಗೂ ಈ ಮೂಲೆಗೆ ತೊಂಬತ್ತೊಂಬತ್ತು ಈ ರೀತಿ ಬರೆದುಕೊಳ್ಬೇಕಾಗ್ತದೆ.
ಆ ನಂತರದಲ್ಲಿ ಈ ಯಂತ್ರ ಏನು ನೀವು ಪೇಪರ್ನ ಮೇಲೆ, ಹಾಳೆಯ ಮೇಲೆ ಬರೆದಿದ್ದೀರಾ, ಅದಕ್ಕೆ ಒಂದಿಷ್ಟು ಕುಂಕುಮ ಹಾಗೆ ಅರಶಿನವನ್ನು ಕೂಡ ಹಾಕಬೇಕಾಗ್ತದೆ. ಅರಶಿನ ಹಾಗೂ ಕುಂಕುಮ ಎರಡನ್ನು ಕೂಡ ಹಾಕಿಕೊಂಡು ಈ ಈ ಒಂದು ಮಂತ್ರವನ್ನ ನೀವು ಪಠಿಸಬೇಕಾಗ್ತದೆ. ಯಾವುದಾ ಮಂತ್ರ ಅಂತ ಹೇಳೋದಾದ್ರೆ, ಕ್ಲೀಂ ಇಷ್ಟ ಸಿದ್ಧಿ ವಶಂ, ಕ್ಲೀಂ ಇಷ್ಟ ಸಿದ್ಧಿ ವಶಂ, ಈ ಮಂತ್ರವನ್ನ ನೀವು ಪಠಿಸ್ಕೋಬೇಕಾಗ್ತದೆ. ಈ ಮಂತ್ರ ಮಂತ್ರ ಒನ್ ಮೋರ್ ತಗೊಂತ ಇದ್ದೀನಿ.
ಇದು ನಾವು ನಾವಿಲ್ಲಿ ಥೀಮ್ ಕಂಡು ಹಿಡಿಯಕ್ಕೆ ಇದು ಮಾಡ್ಬೇಕಲ್ಲ ಮೀನಿಂಗ್.
ಕ್ಲೀಂ ಇಷ್ಟ ಸಿದ್ಧಿ ಸ್ತ್ರೀ ವಶಂ ವಶಂ ಸ್ವಾಹ, ಕ್ಲೀಂ ಇಷ್ಟ ಸಿದ್ಧಿ ಸ್ತ್ರೀ ವಶಂ ವಶಂ ಸ್ವಾಹ. ಈ ಮಂತ್ರ ಏನು ಪಠಿಸಿದೇನಲ್ಲ, ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ನೀವು ಪಠಿಸಬೇಕಾಗ್ತದೆ. ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಪಠಿಸಿಕೊಂಡು ನೀವು ಯಾವ ಸ್ತ್ರೀಯನ್ನ ವಶೀಕರಣ ಅಥವಾ ಯಾವ ಪುರುಷನನ್ನ ವಶೀಕರಣ ಮಾಡಬೇಕು ಅಂತ ಇರ್ತೀರಲ್ಲ, ಅವರನ್ನ ನೆನೆಸಿಕೊಂಡು, ಆಗ್ಲೇ ಮೂರು ಲವಂಗ ಹೇಳಿದ್ನಲ್ಲ, ಅದರಲ್ಲಿ ಎರಡು ಲವಂಗವನ್ನ ನಿಮ್ಮ ಬಾಯೊಳಗೆ ಇಟ್ಟುಕೊಳ್ಬೇಕು. ಈ ವಶೀಕರಣ ಈ ಈ ವಶೀಕರಣ ವಿದ್ಯೆಯನ್ನ ಯಾವಾಗ ನಡೆಸಬೇಕು ಅಂದ್ರೆ ರಾತ್ರಿ ಹನ್ನೊಂದು ಗಂಟೆ ಕಳೆದ ನಂತರ ಹನ್ನೆರಡು ಗಂಟೆಗಳ ಒಳಗೆ, ರಾತ್ರಿ ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗೆ ಮಾತ್ರ ಈ ವಶೀಕರಣ ವಿದ್ಯೆಯನ್ನ ಮಾಡಬೇಕು. ಹಾಗೆ ಈ ಎರಡು ಲವಂಗವನ್ನ ನಿಮ್ಮ ಬಾಯಲ್ಲಿ ಹಾಗೆ ಈ ಎರಡು ಲವಂಗವನ್ನ ನಿಮ್ಮ ಬಾಯಲ್ಲಿಟ್ಟುಕೊಂಡು ನೀವು ಯಾವ ಸ್ತ್ರೀ ಅಥವಾ ಪುರುಷನನ್ನ ವಶೀಕರಣ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರ ಅವರನ್ನ ನೆನೆಸ್ಕೊಳ್ಬೇಕು. ಹಾಗೆ ಈ ಎರಡು ಲವಂಗವನ್ನ ನಿಮ್ಮ ಬಾಯಲ್ಲಿ ಇಟ್ಟುಕೊಂಡು ನೀವು ಯಾವ ಸ್ತ್ರೀ ಅಥವಾ ಪುರುಷನನ್ನ ವಶೀಕರಣ ಮಾಡಬೇಕು ಅಂತಿದ್ದೀರೋ ಅವರ ಹೆಸರನ್ನ ನಿಮ್ಮ ಮನದಲ್ಲೇ ನೆನೆಸಿಕೊಳ್ಬೇಕು. ವೀಕ್ಷಕರೇ, ನಾನು ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ, ಈ ವಿದ್ಯೆಯನ್ನ ಯಾವುದೇ ಕಾರಣಕ್ಕೂ ಕೆಟ್ಟದ್ದಕ್ಕೆ ಉಪಯೋಗಿಸಬೇಡಿ, ಕೇವಲ ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿ. ಆ ನಂತರ ಈ ಹಾಳೆಯನ್ನ ಏನ್ ಮಾಡಬೇಕು ಅಂತ ನೀವು ಕೇಳ್ಬೋದು. ಈ ಒಂದು ಲವಂಗದ ತುಂಡನ್ನ ಅದರ ಮೇಲಿಟ್ಟುಕೊಂಡು ಇದನ್ನ ಮೊದಲು ಈ ರೀತಿ ಮಡ್ಚ್ಕೊಳ್ಬೇಕು.
ಇಲ್ಲ, ಇದೇನ್ ಗೊತ್ತಾ, ಸಿಸ್ಟಮ್ ಏನ್ ಮಾಡ್ತಾನದು ಇದು ಮೋಸ್ಟ್ಲಿ.
ಈ ರೀತಿ ಮಡ್ಚ್ಕೊಂಡು ನಿಮ್ಮ ಮನೆಯ ಹಿತ್ತಲಲ್ಲಿ ಅಥವಾ ಎಲ್ಲಿ ನಿಮಗೆ ಸಾಧ್ಯವೋ ಅಲ್ಲಿ ಇದನ್ನ ಹೂಳಬೇಕಾಗ್ತದೆ. ಈ ಪೇಪರನ್ನ ನೀವು ಮಣ್ಣಿನ ಕೆಳಗೆ ಹೂತು ಹಾಕಬೇಕಾಗ್ತದೆ. ಹಾಗೆ ಈ ಲವಂಗ ಏನು ನೀವು ಬಾಯಲ್ಲಿ ಇಟ್ಕೊಂಡಿರ್ತೀರಲ್ಲ, ಆ ಲವಂಗವನ್ನ ನಿಮ್ಮ ಮನೆಯ ಬಳಿ ಇರುವಂತಹ ಯಾವುದಾದ್ರೂ ವೃಕ್ಷ ಅಂದ್ರೆ ಮರಕ್ಕೆ, ಮರದ ಬುಡಕ್ಕೆ ಹಾಕಬೇಕಾಗ್ತದೆ.
ಈ ಎಫೆಕ್ಟ್.
ಹಾಗೂ ಈ ಮಂತ್ರ ಏನಿದೆಯಲ್ಲ ಅದನ್ನು ನೀವು ಪಠಿಸೋದ್ರಿಂದ ನೀವು ಯಾವುದೇ ಸ್ತ್ರೀಯನ್ನು ವಶೀಕರಣ ಮಾಡಬೇಕು ಅಂದ್ಕೊಂಡಿದ್ರು ಆ ಸ್ತ್ರೀ ಕೇವಲ ಹನ್ನೆರಡು ಗಂಟೆಯೊಳಗೆ, ಅಂದರೆ ಬೆಳಗ್ಗಾಗೋದ್ರೊಳಗೆ ನಿಮ್ಮ ವಶವಾಗಿರ್ತಾರೆ.
ಅಂದ್ರೆ ಇದು ಕ್ಲೀನ್ ಮಾಡ್ತಿದ್ವಲ್ಲ.
ನೀವು ಬಾಗಿಲು ತೆಗೆಯುವಾಗ ನಿಮ್ಮ ಹನ್ನೆರಡು ಗಂಟೆಯೊಳಗೆ ನಿಮ್ಮ ವಶವಾಗಿರ್ತಾಳೆ. ನೀವು ಮನೆಯ ಬಾಗಿಲು ತೆಗಿಬೇಕಾದ್ರೆ ನಿಮ್ಮ ಮನೆ ಬಾಗಿಲು ಮುಂದೆ ಬಂದು ನಿಂತಿರ್ತಾಳೆ. ಹಾಗೆ ಇನ್ನೊಂದು ವಿಷಯ ವೀಕ್ಷಕರೇ, ನೀವು ಯಾವ ಸ್ತ್ರೀಯನ್ನು ವಶೀಕರಣ ಮಾಡಬೇಕು ಅಂದ್ಕೊಂಡಿರ್ತೀರೋ ಅವರನ್ನು ನೀವು ಕಣ್ಣಾರೆ ನೋಡಿರಬೇಕು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಇದನ್ನು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿ. ನಿಮ್ಮನ್ನು ಯಾರಾದರೂ ಬಿಟ್ಟು ಹೋಗಿದ್ದಲ್ಲಿ ಅಥವಾ ನೀವು ನಿಮ್ಮ ಪ್ರೀತಿಯನ್ನು ಕಳೆದುಕೊಂಡಿದ್ದಲ್ಲಿ ಅದನ್ನು ಮತ್ತೆ ಪಡೆಯೋದಕ್ಕೆ ಈ ಈ ತಂತ್ರವನ್ನು ಉಪಯೋಗಿಸಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸೋಣ. ಅದಕ್ಕೂ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು comment ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮನ್ನು ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆ ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡ್ಬೋದು, ಮುಕ್ತವಾಗಿ ಮಾತಾಡ್ಬೋದು, ಶತಸಿದ್ಧ ಪರಿಹಾರ ಮಾಡಿಕೊಡ್ತೇವೆ. ನಮಸ್ಕಾರ.